sankeshwar ಡಿ ಮಾರ್ಟ್ ಎದುರು ರೈತ ಸಂಘಟನೆ ವತಿಯಿಂದ ಪ್ರತಿಭಟನೆ. ಜಿಲ್ಲಾಧಿಕಾರಿ ಸ್ಥಳಕ್ಕೆ ಧಾವಿಸಿ ಭರವಸೆ ನೀಡಿದರು. ಹೊಲಕ್ಕೆ ಹೋಗಲು ಅವಕಾಶವಿಲ್ಲದಿರುವ ಬಗ್ಗೆ ರೈತರಾದ ಬಾಬುರಾವ್ ಹಲ್ಗಡ್ಗಿಯವರು ಸರ್ಕಾರಿ ಅಧಿಕಾರಿಗಳಿಗೆ ಕಳೆದ 2 ವರ್ಷಗಳಿಂದ ಮನವಿಯನ್ನ ಸಲ್ಲಿಸಿದರು. ಆದರೆ ಅಧಿಕಾರಿಗಳು ಇವರನ್ನ ನಿರ್ಲಕ್ಷಿಸಿದರು. ಈ ಬಗ್ಗೆ ಅವರು ನೇರವಾಗಿ ಮುಖ್ಯಮಂತ್ರಿ ಕಚೇರಿಗೆ ದೂರನ್ನ ನೀಡಿದರು. ಆದರೆ ಅಧಿಕಾರಿಗಳು ಕಳೆದ 2 ವರ್ಷಗಳಿಂದ ಅವರನ್ನು ನಿರಂತರವಾಗಿ ನಿರ್ಲಕ್ಷಿಸುತ್ತಿದ್ದಾರೆ. ಬೇಸತ್ತು ಇದರಿಂದ ಹತಾಶೆಗೊಂಡ ರೈತ ಬಾಬುರಾವ್ ಹಲ್ಗಡ್ಗಿಯವರು ರೈತ ಸಂಘಕ್ಕೆ ಧಾವಿಸಿ ತಮ್ಮ ಸಮಸ್ಯೆಯನ್ನ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಜಮೀನಕ್ಕೆ ಹೋಗಲು ಅವಕಾಶವಿಲ್ಲದ ಕಾರಣ 2 ವರ್ಷಗಳಿಂದ ಜಮೀನು ಪಾಳು ಬಿದ್ದಿದ್ದು, ಬಾಬುರಾವ್ ಹಲ್ಗಡ್ಗಿಯವರಿಗೆ ನ್ಯಾಯ ದೊರಕಿಸಿಕೊಡುವಂತೆ ರೈತ ಸಂಘ ಡಿಮಾರ್ಟ್ ಕಂಪನಿ ಅಧಿಕಾರಿಗಳನ್ನ ಮುತ್ತಿಗೆ ಹಾಕಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಕ್ಷಣವೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರೈತರಾದ ಬಾಬುರಾವ್ ಹಲ್ಗಡ್ಗಿಯವರಿಗೆ ನ್ಯಾಯ ಒದಗಿಸುವ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಇವರು, ಸಂಬಂಧಿತ ಸ್ಥಳದಲ್ಲಿ ರೈತ ಬಾಬುರಾವ್ ಹಲ್ಗಡ್ಗಿಯವರಿಗೆ ಹೊಲಕ್ಕೆ ಹೋಗಲು ರಸ್ತೆ ಒದಗಿಸುವಲ್ಲಿ ಸಹಕಾರ ನೀಡುವುದಾಗಿ ಭರವಸೆಯನ್ನ ನೀಡಿದ್ದೇನೆ ಎಂದು ಹೇಳಿದರು. ಸಂಬಂಧಿತ ಕಂಪನಿಯ ಅಧಿಕಾರಿಗಳಿಗೆ ಸಾಧ್ಯವಾದಷ್ಟು ಬೇಗ ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನಿಸುವಂತೆ ಸೂಚನೆಯನ್ನ ನೀಡಿದರು.
2 ವರ್ಷದಿಂದ ಅಲ್ಲಿ ಅವ್ರು ಉಳುಮೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ನಮ್ಮ ರೈತ ಬಾಂಧವರು ಹೇಳುವಾಗ ಅವರಿಗೆ ದಾರಿ ಬಿಡಿಸಿಕೊಡ್ಲಿಕ್ಕೆ ಇವತ್ತು ನಾವು ನಿರ್ಧಾರ ಮಾಡಿದ್ವಿ. ಕೃಷಿ ಕೆಲಸ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳು ಹೋಗೋ ರೀತಿಯಲ್ಲಿ ಅವರು ಬಹುಶಃ ಕಬ್ಬು ಬೆಳೀತಾರೇನೋ ಅಲ್ಲಿ ನೋಡಿಕೊಂಡು ಆ ಕಬ್ಬು ಬೆಳೆ ಏನಿದೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೂ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಕಾಂಪೌಂಡ್ ಗೋಡೆ ಏನಿದೆ ಅದನ್ನು ನಾವು ಡೆಮಾಲಿಷ್ ಯಾಕೆಂದರೆ ಫ್ಯೂಚರಲ್ಲಿನೂ ಬೇರೆ ಇಲ್ಲಿಂದ ಇಲ್ಲಿಗೆ ಡಿಮಾರ್ಟ್ ಒಳಗಡೆ ಬರೋ ಸಾಧ್ಯತೆಗಳು ಕಂಟ್ರೋಲ್ಡ್ ಆಕ್ಸೆಸ್ ಬರೀ ಅವರಿಗೆ ಇರಬೇಕು, ಬೇರೆಯವ್ರಿಗೆ ಇರಬಾರ್ದು ಅಂತ ಹೇಳಿ ಡಿಮಾರ್ಟ್ ಅವರು ಒಪ್ಕೊಂಡಿದ್ದಾರೆ, ನಮ್ಮ ರೈತ ಬಂಧುನು ಒಪ್ಕೊಂಡಿದ್ದಾರೆ. ಸೊ ಬಾಬುರಾವ್ ಅವರಿಗೆ ನನ್ನ ಪ್ರಕಾರ ಈಗ ಪರಿಹಾರ ಸಿಕ್ಕಿದೆ. ಇದಲ್ಲದೆ ಈಗ ಈ ಕಾಂಪೌಂಡ್ ಕಟ್ಟಡ ಹಾಗೂ ಗೇಟ್ ಹಾಕೋದೇನಿದೆ ಅದನ್ನು ನಾವು ಜಿಲ್ಲಾಡಳಿತದಿಂದಲೇ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಯಾರಿಗೂ ಯಾವುದೇ ತೊಂದರೆ ಇದರಿಂದ ಆಗಲ್ಲ.
ಈ ಕಾಮಗಾರಿ ಎಷ್ಟು ದಿವ್ಸನಾಗ ಆಗ್ತೈತೆ
ನನ್ನ
ಸರ್, ಈಗ
ಸರ್?
ಪ್ರಕಾರ ಒಂದು ವಾರದ ಒಳಗಡೆ ಮುಕ್ತಾಯ ಮಾಡ್ತೀವಿ. ನನ್ನ ಗಮನಕ್ಕೆ ಈ ವಿಚಾರ ಒಂದು ವಾರದ ಹಿಂದೆ ಬಂತು. ಪಾಪ 2 ವರ್ಷದಿಂದ ಅಲ್ಲಿ ಉಳುಮೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರು. ಸೊ ಈ ವಾರದಲ್ಲೇ ನಾವು ಮುಗಿಸ್ಕೊಡ್ತೀವಿ. ಸೊ ಟೋಟಲ್ ಈ ಸಮಸ್ಯೆಗೆ ಪರಿಹಾರ ಎರಡು ವಾರದ ಒಳಗಡೆ ಹುಡುಕ್ಲಿಕ್ಕೆ ನಮಗೆ ಸಾಧ್ಯವಾಗಿದೆ. Thank you.
Sir, ಮುಂದೆ ಹೋಗಿ ಏನಾದರೆ ನಿಮ್ಮ ಕಲ್ಪಿಸಿಕೊಟ್ಟಂಥ ಪರಿಹಾರ ಇಲ್ಲ, ಇದು ನಮ್ಮ ಲೀಗಲಲ್ಲಿ ಕೊಂಡಲ್ಲ, ಅದು ನಾವು ಮಾಡಲ್ಲ ಅಂತ ಡಿಮಾರ್ಟ್ದವ್ರು ಏನಾದ್ರೆ ಮಾಡಿದರೆ?
ಇಲ್ಲ, ನಾನು ಒಂದು ಅಧಿಕೃತ ಆದೇಶವನ್ನು ಹೊರಡಿಸ್ತಾ ಇದ್ದೀನಿ, ಮೆಜಿಸ್ಟೀರಿಯಲ್ ಆರ್ಡರ್ವನ್ನು ಹೊರಡಿಸ್ತಾ ಇದ್ದೀನಿ. ಅದರಂತೆ ರೈಟ್ ಆಫ್ ವೇ ಕೊಡಲಿಕ್ಕೆ ನಾನು ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸ್ತೀನಿ. ಅದನ್ನು ಏನಾದರೂ ಚಾಲೆಂಜ್ ಮಾಡ್ಕೋಬೇಕಂದ್ರೆ ಅವರಿಗೆ ಫ್ರೀಡಮ್ ಇರುತ್ತೆ. ಬಟ್ ನನ್ನ ಪ್ರಕಾರ DC ಆರ್ಡರ್ನು ಚಾಲೆಂಜ್ ಯೂಶಲಿ ಮಾಡಲ್ಲ. Thank you.
Sir, ಜಿಲ್ಲೆಯಲ್ಲಿ
sir, ಇದು ಕಟ್ಟಬೇಕಾದ್ರೆ ಇದ್ರ ಪರ್ಮಿಷನ್ ತಗೊಂಡಾರ ಇಲ್ರಿ ಅವರು? ನಿಮ್ಮ ಹತ್ರ ಬಂದಿರ್ರಿ ಇಲ್ಲ?
ಇದು ಭಾಳ ಹಳೇದಲ್ವಾ? ಎಷ್ಟು ವರ್ಷ ಆಯ್ತು ಇದು
ಅಲ್ಲ, ಹೆಂಗೆ 2 ವರ್ಷ.
ಇದು ಎರಡು.
ಕಟ್ಬಿಟ್ಟು? ಒಂದು ವರ್ಷನಾ ಕಟ್ಟಿ ತಗೊಂಡಿರ್ಬೋದು, ಚೆಕ್
ಈಗ 2 ವರ್ಷ ಒಳಗಡೆ.
ಹಾಂ, ಮತ್ತೊಂದು ಸರ್, ಅವ್ರಿಗೆ DC ಯಾರು ಅನ್ನೋದೇ ಗೊತ್ತಿಲ್ಲ.
ಮಾಡ್ತೀನಿ. ನೋ ಪ್ರಾಬ್ಲಮ್, ಈಗ ಗೊತ್ತಾಗಿದೆ,
ಈಗ
ಅಂದ್ರೆ ನೀವು ತೋರಿಸ್ಬೇಕು ಅದನ್ನ.
ಈಗ ಗೊತ್ತಾಗಿದೆ. ಇಲ್ಲ, ನಾವು ಯಾವಾಗಲೂ ರೈತರಿರಲಿ, ಮತ್ತು ನಮ್ಮ ಇಂಡಸ್ಟ್ರಿಯಲಿಸ್ಟ್ ಇರಲಿ, ನಮ್ಮ ವ್ಯಾಪಾರಿಗಳಿರಲಿ, ನಾವು ಎಲ್ಲರ ಜೊತೆಯಲ್ಲಿ ಕೆಲಸ ಮಾಡ್ತೀವಿ. ನಮಗೆ ಏನು ಬೇಕು ಜಿಲ್ಲೆನಲ್ಲಿ? ಜಿಲ್ಲೆಯ ಅಭಿವೃದ್ಧಿ ಬೇಕು, ಕೃಷಿ ಕ್ಷೇತ್ರದಲ್ಲಿನೂ ಅಭಿವೃದ್ಧಿ ಬೇಕು, ಕೈಗಾರಿಕೆ ಕ್ಷೇತ್ರದಲ್ಲಿನೂ ನಮಗೆ ಅಭಿವೃದ್ಧಿ ಬೇಕು. ಜನರು ಬಹಳ ಶಾಂತಿಯಿಂದ, ಸೌಹಾರ್ದತೆಯಿಂದ ಅಭಿವೃದ್ಧಿಗೋಸ್ಕರ ಅವರು ಯೋಚನೆ ಮಾಡಿಕೊಂಡು ಬದುಕಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ನಾವು ಯಾವಾಗಲೂ ಕೆಲಸ ಮಾಡ್ತೀವಿ. ಇವತ್ತು ಆ ಉದಾಹರಣೆ ನಾವು ತೋರಿಸಲಿಕ್ಕೆ ಬಂದಿದ್ದೀವಿ. Thank you.
Sir, ಇದು ಸರ್ ಡಿಮಾರ್ಟ್ ಅಂತ ಹೆಸರಲ್ಲಿ ಪರ್ಮಿಷನ್ ಇಲ್ಲ ತರಲ್ಲ, ಇನ್ನು
ಚೆಕ್ ಮಾಡೋಣ. ಏನು ನೋಡ್ರಿ, ಯಾವಾಗಲೂ ಸಮಸ್ಯೆ ಇದೆ ಅಂದರೆ ಅದನ್ನು ಪರಿಹಾರ ಹುಡುಕೋ ಕೆಲಸ ನಾವು ಮಾಡಬೇಕು.
ವ್ಯಾಪಾರಿ ಮಳಿಗೆ ಅಂತ ಐತ್ರಿ.
ಆ ರೀತಿಯ ಕೆಲಸ, ಆ ದೃಷ್ಟಿಯಿಂದ ನಾವು ಕೆಲಸ ಮಾಡಿದ್ದೀವಿ ಅಂದರೆ ಯಾವುದೇ ಸಮಸ್ಯೆ ದೊಡ್ಡ ಸಮಸ್ಯೆ ಅಲ್ಲ. ಸೊ ಈಗ ತಾವು ಏನು ಪ್ರಸ್ತಾಪ ಮಾಡಿದ್ದೀರಿ ಅದರ ಬಗ್ಗೆ ಯೋಚನೆ ಮಾಡ್ತೀನಿ. ಮನೆಗೆ ಹೋಗಿ, ಆಫೀಸ್ ಹೋಗಿ ಒಂದ್ಸತಿ ಕಡತವನ್ನು ನೋಡ್ತೀನಿ, ಮತ್ತೆ ಪರಿಶೀಲನೆ ಮಾಡ್ತೀನಿ. ಆ್ಯಂಡ್ ನಾನು ಹುಕ್ಕೇರಿ ಬರೋದು ಬರ್ತಾ ಇರ್ತೀನಿ. ಏನೇ ಸಮಸ್ಯೆ ಇದೆ ಅಂದ್ರೂ ಬಂದು ನಾನು ಸಾಲ್ವ್ ಮಾಡಲಿಕ್ಕೆ ನೋಡ್ತೀನಿ. ನೋಡ್ರಿ, ಒಬ್ಬ ರೈತರಿಗೂ ನಾವು ಬಂದಿದ್ದೀವಲ್ವ, ಸೊ ಬರ್ತಾ ಇರ್ತೀವಿ.
ಹೌದು
ಸರ್, 50.
ಧನ್ಯವಾದಗಳು.
ಸರ್, ಎಲ್ಲ ರೈತರು ವಿಶೇಷವಾದಂಥ ಧನ್ಯವಾದ.
ಏನೋ ಇವತ್ತು ಈ ಡಿಮಾರ್ಟ್ ಸಂಕೇಶ್ವರದಲ್ಲಿರುವ ಡಿಮಾರ್ಟ್ ಕಂಪನಿಯವರು 2 ವರ್ಷಗಳಿಂದ ಬಾಬುರಾವ್ ಹಲಗಡಿ ಅನ್ನುವಂತ ರೈತರಿಗೆ ದಾರಿ ಕೊಡದೆ ಸತಾಯಿಸುತ್ತಿದ್ದರು. ನಾವು 2 ವರ್ಷಗಳಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ರಸ್ತೆ ಕೊಡ್ರಿ, ಅವ್ರಿಗೊಂದು ಕಾಂಪೌಂಡ್ ಹೊಡೀರಿ, ಅಲ್ಲಿ ಗೇಟ್ ಹಾಕ್ರಿ, ರಸ್ತೆ ಕೊಡ್ರಿ ಅಂತ ಹೇಳಿದಾಗ ಇವತ್ತು ನೋಡೋಣ, ನಾಳೆ ನೋಡೋಣ, ನಾಡಿದ್ದು ನೋಡೋಣ ಅಂತ ಹಲವಾರು ತಿಂಗಳುಗಳಿಂದ ನಮಗೆ ಮೋಸ ಮಾಡುತ್ತಾ ಬಂದಿದ್ದರು ಡಿಮಾರ್ಟ್ ಕಂಪನಿಯವರು. ಯಾವತ್ತೂ ನಮ್ಮ ಡಿಮಾರ್ಟ್ ಕಂಪನಿಯವರು ನಮ್ಮ ಕರೆಗೆ ಹೋಗ್ಕೊಡ್ಲಿಲ್ಲ, ನಮ್ಮ ಕರೆಗೆ ಕಿಮ್ಮತ್ತು ಕೊಡ್ಲಿಲ್ಲ. ಅದಕ್ಕಾಗಿ ನಾವು ಇವತ್ತ ಹೋರಾಟ ಮಾಡ್ಬೇಕಂತೇಳಿ ಒಂದು ನಿರ್ಧಾರ ಮಾಡಿಕೊಂಡಿವು ನಮ್ಮ ಹುಕ್ಕೇರಿ ತಾಲೂಕಾ ವತಿಯಿಂದ, ತಾಲೂಕಾ ಘಟಕದಿಂದ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರ ಚುನ್ನಪ್ಪ ಪೂಜಾರಿ ಅವರು ಇವತ್ತು ಇಲ್ಲಿ ಬರಬೇಕಾಗಿತ್ತು. ಹಲವಾರು ಕಾರಣಗಳಿಂದ ಬಂದಿಲ್ಲ. ಅಲ್ಲಿ ಹೋರಾಟ ಐತಿ, ಆ ಹೋರಾಟ ಸಲುವಾಗಿ ಇಲ್ಲಿ ಬರಕ್ಕಾಗಿಲ್ಲ. ಅವರ ಒಂದು ಮಾರ್ಗದರ್ಶನದೊಳಗೆ ನಾವು ಇಲ್ಲಿ ಹೋರಾಟ ಮಾಡಕ್ ಕುಂತೇವೆ. ಇವತ್ತ ಹೋರಾಟ ಮಾಡ್ಕೊಂಡು ಕುಂತಾಗ ಇವತ್ತು ಇಲ್ಲಿ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರಸ್ತೆ ಕೊಡ್ಲೇಬೇಕಂತೇಳಿ ಇವತ್ತೇನು ಡಿಮಾರ್ಟ್ ಕಂಪ್ನಿಯವ್ರಿಗೆ ಆದೇಶ ಮಾಡಿದಾರ. ಇದು ನಾವು ತುಂಬಾ ಸ್ವಾಗತ ಮಾಡ್ತೇವೆ. ಅದಕ್ಕ ಇವತ್ತ ಏನು 2 ವರ್ಷ ನೊಂದಂತ ರೈತನಿಗೆ ಇವತ್ತ ಜಯ ಸಿಕ್ಕದ, ನ್ಯಾಯ ಸಿಕ್ಕದ, ಅದು ರೈತ ಹೋರಾಟ ಫಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ರೈತ ಹೋರಾಟಗಾರರಿಗೆ, ರೈತ ಚಳವಳಿಗೆ, ರೈತ ತಾಯಂದಿರಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಈ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸಂಕೇಶ್ವರ ಪೊಲೀಸರು ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ಹೇಳಿದಾಗ
ಈ ಸಮಯದಲ್ಲಿ ರೈತ ಸಂಘಟನೆಯ ಅನೇಕ ಕಾರ್ಯಕರ್ತರು ಹಾಜರಿದ್ದರು.